ಗಿಡದಲ್ಲಿ ಹೂವಿನ ಸುರಿಮಳೆ ಅಂದರೆ ಏನು? ಮೋಸ್ಟ್ಲಿ ಇದಕ್ಕೆ ಅಂತಿರಬೇಕು ಏನು. ನೋಡಿ, ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಹೂ ಬರ್ತಾ ಇದೆ, ಯಾವ ರೀತಿ ಹೂಗಳು ಬರ್ತಾ ಇದೆ. ನಾನು ಹಾಕಿಂತ ಹಾಕಿರುವಂಥ ಎಲ್ಲ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ರಿಸಲ್ಟ್ ನನಗೆ ನೇಚರ್ ಕೊಡ್ತಾ ಇದೆ. ನಾನು ಹಲವಾರು ವಿಡಿಯೋಗಳಲ್ಲಿ ಹಲವಾರು ರೀತಿಯ ಫರ್ಟಿಲೈಸರ್, care tips, pruning, ಆಮೇಲೆ ಮಿಸ್ಟಿಂಗ್ ಮಾಡೋದು, ಸ್ಪ್ರೇ ಮಾಡೋದು, ಸಾಯಿಲ್ ಮಿಕ್ಸ್ಚರ್ ಆಗಿರ್ಬೋದು, ಎಲ್ಲ ರೀತಿಯ ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಸುಮಾರು ಜನ ವಿಡಿಯೋ ನೋಡ್ತಾ ಇಲ್ಲ, ದಯವಿಟ್ಟು ನೋಡಿ. ಯಾಕಂತಂದರೆ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಹಾಕೋದ್ರಿಂದ ನಮಗೆ ಲೇಟಾಗಿ ರಿಸಲ್ಟ್ ಸಿಕ್ಕರೂ ಶಾಕಿಂಗ್ ರಿಸಲ್ಟ್ ಸಿಗುತ್ತೆ. ನೋಡಿ, ಎಲ್ಲ ಗುಲಾಬಿ ಗಿಡಗಳು ಹೆಲ್ದಿಯಾಗಿದೆ. ಲಾಸ್ಟ್ ಇಯರ್ಗಿಂತನೂ ಈ ವರ್ಷ ಇನ್ನೂ ಚೆನ್ನಾಗಿ ನನಗೆ ರಿಸಲ್ಟ್ ಸಿಗ್ತಾ ಇದೆ. ನೋಡಿ, ಇದು ಮಿನಿಯೇಚರ್ ಡಾರ್ಕ್ ಆರೆಂಜ್ ಕಲರಲ್ಲಿರುವಂಥ ಗುಲಾಬಿ ಗಿಡ. ಇದನ್ನು ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೆ. ಇನ್ನೂ ಇದರಲ್ಲಿ ಚಿಗುರು ಮಾತ್ರ ಇತ್ತು. ಆಲ್ರೆಡಿ ನೋಡಿ, ಇದರಲ್ಲಿ ಫ್ಲವರಿಂಗ್ ಶುರುವಾಗಿದೆ. ಈ ರೀತಿ ಚಿಕ್ಕ ಗಿಡದಲ್ಲೂ ಹೆಚ್ಚಿಗೆ ಹೂ ಬರಬೇಕು ಅಂತಂದರೆ ಎಷ್ಟು ಸಾಧ್ಯನೋ ಅಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ ಗಿಡಗಳನ್ನು ಶವರಿಂಗ್ ಮಾಡ್ತಾಯಿರಿ. ಇನ್ನು ಮುಂದೆ ಬಿಸಿಲು ಹೆಚ್ಚಾಗುತ್ತೆ. ಬಿಸಿಲು ಹೆಚ್ಚಾದಂತೆಲ್ಲ ಗಿಡಗಳಿಗೆ ಮಾಯಿಶ್ಚರ್ ತುಂಬ ಇಷ್ಟ. ಎಲೆಯಲ್ಲಿ ಮಾಯಿಶ್ಚರ್ ಕಡಿಮೆ ಆದರೆ ಗಿಡಗಳು ಆಹಾರವನ್ನು ತಯಾರು ಮಾಡೋದು ಕಡಿಮೆ ಆಗುತ್ತೆ. ಜೊತೆಗೆ ಗಿಡದಲ್ಲಿ ಫೋಟೋಸಿಂಥೆಸಿಸ್ ಕ್ರಿಯೆ ಮಾಡೋದಕ್ಕೂ ಕೂಡ ತೊಂದರೆ ಆಗುತ್ತೆ. ಆಮೇಲೆ ನೋಡಿ, ಬಿಸಿಲು ಶುರುವಾದಂತೆಲ್ಲ ಮೊಗ್ಗುಗಳ ಜೊತೆಗೆ ಆ್ಯಫಿಡ್ಸ್, ಮಿಲಿಬಗ್ಸ್ ಕೂಡ ತುಂಬ ಹೆಚ್ಚಾಗುತ್ತೆ. ಸೊ ಅದ್ರ ಬಗ್ಗೆನೇ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಹೆಚ್ಚು ಮೊಗ್ಗು ಹೆಚ್ಚು ಹೂ ಬರೋದಕ್ಕೆ ಒಂದು ಒಳ್ಳೆಯ ಡ್ರೈ ಫರ್ಟಿಲೈಸರ್ ಹಾಗೂ ಲಿಕ್ವಿಡ್ ಫರ್ಟಿಲೈಸರ್ ಎರಡೂ ಕೂಡ ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ಗುಲಾಬಿ ಹೂ, ಹೂವಿನ ರಾಜ ರಾಣಿ ಏನಂತೀರೋ ನಿಮಗೆ ಬಿಟ್ಟಿದ್ದು. ಆದರೆ ನನ್ನ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಹೈಬ್ರಿಡ್, ದೇಸಿ, ಕಟಿಂಗ್ನಿಂದ ಬೆಳೆಸಿರುವುದು, ಮಿನಿ ಮಿನಿಯೇಚರ್ ಗುಲಾಬಿ ಎಲ್ಲ ಗಿಡದಲ್ಲೂ ಗಿಡದ ತುಂಬ ಹೂವಾಗ್ತಾ ಇದೆ. ಸೊ ಅದಕ್ಕೆ ಇವತ್ತೇನು ನಾನು ಫರ್ಟಿಲೈಸರ್ ಮಾಡ್ತಾ ಇದ್ದೀನಿ ಅಂತಂದರೆ ನೋಡಿ, ಸಿಂಪಲ್ಲಾಗಿ ಇಲ್ಲಿ ನಾನು ಮೆಂತೆ ಕಾಳನ್ನು ತೊಗೊಂಡಿದ್ದೀನಿ. ಪ್ರತಿಯೊಬ್ಬರ ಕಿಚನ್ನಲ್ಲಿ ಇದು ಇದ್ದೇ ಇರುತ್ತೆ, ಎಲ್ಲರೂ ಇದನ್ನು ಯೂಸ್ ಮಾಡೇ ಮಾಡ್ತೀರಾ. ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದು ಕೂಡ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಬಂದು ನಾನಿಲ್ಲಿ ಟೀ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಟೀ ಪೌಡ್ರಲ್ಲಿ ಏನೇನಿದೆ, ಯಾಕೆ ಯೂಸ್ ಮಾಡ್ತೀವಿ ಎಲ್ಲ ಗೊತ್ತಿದೆ. ಸೊ ಅದನ್ನು ನಾನು ಮತ್ತೆ ಮತ್ತೆ ಹೇಳಲ್ಲ, ಇಲ್ಲ ಅಂತಂದ್ರೆ ನಿಮಗೆಲ್ಲ ಬೋರ್ ಆಗುತ್ತೆ. ಇದು ನಾನು ಡಿ ಮಾರ್ಟ್ನಿಂದ ಏನು ಮಾಡಿದ್ದೀನಿ, ಕಡಿಮೆ ರೇಟಲ್ಲಿ ಪರ್ಚೇಸ್ ಮಾಡಿದ್ದೀನಿ. ನೀವು ಕೂಡ ನೀವು ಡಿ ಮಾರ್ಟ್ಗೆಲ್ಲ ನಿಮ್ಮ ಲೋಕಲ್ ಡಿ ಮಾರ್ಟ್ ಇದ್ದರೆ ಅಲ್ಲಿ ಕೇಳಿ ನೋಡಿ, ಡಸ್ಟ್ ಅಂತ ಸಿಗುತ್ತೆ, ಟೀ ಪೌಡರ್ ಡಸ್ಟ್ ಚೀಪಾಗಿ ಸಿಗುತ್ತೆ. ನಾವು ಇವಾಗ ಟೀ ಎಲ್ಲ ಮಾಡ್ತೀವಲ್ಲ, ಆ ಒಂದು ಟೀ ಪೌಡ್ರನ್ನ ಗಿಡಗಳಿಗೆ ಯೂಸ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಟೀ ಪೌಡ್ರ್ ಸಿಕ್ಕರೂ ಕೂಡ ನೀವೇನು ಮಾಡ್ಬೋದು, ಬಳಸ್ಕೊಳ್ಬೋದು. ಇದು ನಮಗೆ ಚೀಪಾಗೂ ಸಿಗುತ್ತೆ, ಹೆಚ್ಚಿಗೆ ಕ್ವಾಂಟಿಟಿನಲ್ಲೂ ಸಿಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಇದು ಅವೈಲೇಬಲ್ಲ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ನೀವು ರೆಗ್ಯುಲರಾಗಿ ಯಾವುದು ಟೀ ಪೌಡ್ರ್ ಯೂಸ್ ಮಾಡ್ತೀರೋ ಅದನ್ನು ಕೂಡ ಬಳಸಿ. ಆದರೆ ಸಾಧ್ಯವಾದಷ್ಟು ಹೆಚ್ಚಿಗೆ ಪ್ರಮಾಣದಲ್ಲಿ ಟೀ ಪೌಡ್ರನ್ನ ಬಳಸೋದ್ರಿಂದ ನಿಮಗೆ ಈ ರೀತಿ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ನೋಡಿ, ನಾನಿಲ್ಲಿ ಈ ಎರಡು ವಸ್ತುಗಳನ್ನು ಒಂದು ನಾಲ್ಕು ನಾಲ್ಕು ಚಮಚದಷ್ಟು, ನಾಲ್ಕು ಚಮಚ ಮೆಂತೆಕಾಳು, ಆಮೇಲೆ ನಾಲ್ಕು ಚಮಚ ಟೀ ಪೌಡ್ರ್, ಇವೆರಡನ್ನು ಏನು ಮಾಡ್ತಾ ಇದ್ದೀನಿ, ಮಿಕ್ಸಿ ಜಾರ್ನಲ್ಲಿ ಹಾಕಿ ಫೈನ್ ಪೌಡ್ರಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮೆಂತೆಕಾಳು ಏನಿದೆಯಲ್ಲ, ಇದು ತುಂಬಾ ಒಳ್ಳೆಯದು. ಇದು ಗಿಡಗಳಿಗೆ ಏನು ಮಾಡುತ್ತೆ ಅಂತಂದರೆ ಇದರಲ್ಲಿ ಪ್ರೋಟೀನ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಫೈಬರ್ ಇದೆ, ಆಮೇಲೆ ಇದರಲ್ಲಿ ಮಿನರಲ್ಸ್, ವಿಟ್ಯಾಮಿನ್ಸ್ ಇವೆಲ್ಲ ಇದರಲ್ಲಿ ಹೇರಳವಾಗಿರೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ ಆಲ್ಮೋಸ್ಟ್ ಪೋಷಕಾಂಶಗಳು ಇದರಿಂದ ಸಿಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಐರನ್ ಇದೆ, ಕಬ್ಬಿನಾಂಶ, ಮೆಗ್ನೀಷಿಯಮ್, ಜೊತೆಗೆ ಇದರಲ್ಲಿ ನೈಟ್ರೋಜನ್ ಕೂಡ ಇದೆ. ಇದು ಏನು ಮಾಡುತ್ತೆ ಅಂತಂದರೆ ಗಿಡಗಳಲ್ಲಿ ನಾವು ಇದನ್ನು ಪೌಡರ್ ಫಾರ್ಮ್ನಲ್ಲಿ ಹಾಕೋದ್ರಿಂದ ನೈಟ್ರೋಜನನ್ನು ಫಿಕ್ಸ್ ಮಾಡುತ್ತೆ. ಗಿಡಗಳಿಗೆ ಹೇರಳವಾಗಿ ನೈಟ್ರೋಜನನ್ನು ಕೊಡುವಂತೆ ಇದು ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ಫೈನ್ ಪೌಡರಾಗಿ ರೆಡಿ ಮಾಡ್ಕೊಳ್ಳಿ. ಇದನ್ನು ನೀವು ಪೌಡರ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೂ ಕೂಡ ಇದು ನೀವೇನು ಮಾಡ್ಬೋದು, ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ಒಂದು ಎರಡೆರಡು ಚಮಚದಷ್ಟು ಗಿಡಗಳಿಗೆ ಕೊಟ್ಟರು ಕೂಡ ಗಿಡ ಏನ ಮಣ್ಣು ಏನಾಗುತ್ತೆ, ಲೈಟಾಗಿ ಆ್ಯಸಿಡಿಕ್ ಆಗುತ್ತೆ ಟೀ ಪೌಡರ್ ಇರೋದ್ರಿಂದ. ಹಾಗೂ ಈ ಮೆಂತೆಕಾಳು ಏನು ಮಾಡುತ್ತೆ ಅಂತಂದರೆ ಆ ನೈಟ್ರೋಜನನ್ನು ಫಿಕ್ಸ್ ಮಾಡುತ್ತೆ, ಯಾವುದೇ ರೀತಿ ವೇಸ್ಟ್ ಆಗದೆ ಇರುವಂಥದ್ದು ನೋಡ್ಕೊಳ್ಳುತ್ತೆ. ಇದು ಗಿಡದ ಒಂದು ಸಾಯಿಲ್ ಕಂಟೆಂಟ್ ಏನಿದೆಯಲ್ಲ, ಸಾಯಿಲಲ್ಲಿ ನೈಟ್ರೋಜನನ್ನು ಎನ್ಹ್ಯಾನ್ಸ್ ಮಾಡುತ್ತೆ, ಹೆಚ್ಚಿಗೆ ಮಾಡುತ್ತೆ. ಇದರಿಂದ ಗಿಡಗಳು ಸೊಂಪಾಗಿ ಹಚ್ಚ ಹಸಿರಾಗಿ ಬೆಳೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ನೋಡಿ, ಈ ರೀತಿ ಸ್ವಲ್ಪ ಲೈಟಾಗಿ ಮಾಯಿಸ್ಟ್ ಆಗಿರುವಂಥ ಮಣ್ಣನ್ನು ಅಗದು ಫರ್ಟಿಲೈಸರ್ ಮಾಡಿ. ಯಾವುದೇ ಫರ್ಟಿಲೈಸರನ್ನು ಹಾಕೋದಕ್ಕೂ ಮುಂಚೆ ಸ್ವಲ್ಪ ಮಣ್ಣನ್ನು ಅಗದೇ ಕೊಡಿ. ಇದರಿಂದ ಬೇರುಗಳು ಅದನ್ನು ಬೇರುಗಳ ಹತ್ರ ಹಾಕೋದ್ರಿಂದ ಬೇರುಗಳು ಅದನ್ನು ಈಸಿಯಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಇರೋದ್ರಿಂದ ಗಿಡಗಳಲ್ಲಿ ಬೇಗ ಹೂಗಳು ಬರೋದಕ್ಕೆ, ಮೊಗ್ಗುಗಳು ದೊಡ್ಡದಾಗಿ ಬರೋದಕ್ಕೆ, ಚೆನ್ನಾಗಿ ಅರಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ಗಿಡಗಳಲ್ಲಿ ಇದನ್ನು ಏನು ಮಾಡುತ್ತೆ, ಬೆಳವಣಿಗೆಯನ್ನು, ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ಎನ್ ಪಿ ಕೆ ರೇಷಿಯೋ ಇದರಲ್ಲಿ ಐದು ಪರ್ಸೆಂಟ್ ನೈಟ್ರೋಜನ್ ಇದ್ದರೆ ಹತ್ತು ಪರ್ಸೆಂಟ್ ಫಾಸ್ಫರಸ್ ಇದೆ, ಹತ್ತು ಪ್ರ ಪರ್ಸೆಂಟ್ ಏನಿದೆ ಇದರಲ್ಲಿ ಪೊಟ್ಯಾಷಿಯಮ್ ಇದೆ. ಹಾಗಾಗಿ ಇದು ಗಿಡಗಳ ಓವರಾಲ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನೀರು ಇವಾಗ ಬೇಸಿಗೆ ಹೆಚ್ಚಾಗಿರೋದ್ರಿಂದ, ಮುಂದೆ ಬಂದಂತೆ ಬೇಸಿಗೆ ಬಿಸಿಲು ಹೆಚ್ಚಾಗಿರೋದ್ರಿಂದ ಗಿಡದ ಮಣ್ಣು ಹಾಗೂ ಬೇರುಗಳು ನೀರನ್ನು ಹಿಡಿದಿಟ್ಕೊಳ್ಳೋದಕ್ಕೆ, ಅಂತಂದರೆ ಸೋಕ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮೇಲಿನ ಮೇಲೆ ಮಣ್ಣು ಒಣಗೋದನ್ನು ಇದೇನು ಮಾಡುತ್ತೆ, ತಡೆಯುತ್ತೆ. ವಾಟರ್ ರಿಟೆನ್ಷನನ್ನು ಇದು ಹೆಚ್ಚು ಮಾಡುತ್ತೆ. ಆಮೇಲೆ ಇದನ್ನು ನಾವು ಮಣ್ಣಿನಲ್ಲಿ ಹಾಕೋದ್ರಿಂದ ನಮಗೆ ಇಳುವರಿ ಅಂತಂದರೆ ಹಾರ್ವೆಸ್ಟ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ರೀತಿ ನೀವೇನಾದರೂ ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಆ ಗಿಡಗಳಿಗೆ ಇದನ್ನು ಕೊಡೋದ್ರಿಂದ ಇದರಲ್ಲಿ ಎನ್ ಪಿ ಕೆ ಇದೆ, ನೈಟ್ರೋಜನ್ ಇರೋದ್ರಿಂದ ಬೇಗ ಬೇಗ ಚಿಗುರು ಬರೋದಕ್ಕೆ, ಎಲೆಗಳು ಹೆಲ್ದಿಯಾಗಿ ಬರೋದಕ್ಕೆ ಕೂಡ ಇದು ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಇದು ಕೇವಲ ಗುಲಾಬಿ ಗಿಡಕ್ಕೆ ಕೊಡಬೇಕು ಅಂತ ಏನಿಲ್ಲ, ಎಲ್ಲ ರೀತಿಯ ಹೂವಿನ ಗಿಡಗಳಿಗೆ ನೀವು ಈ ಒಂದು ಫರ್ಟಿಲೈಸರ್ನ ಕೊಡ್ಬೋದು. ಇದು ಕಹಿ ಅಂಶವನ್ನು ಹೊಂದಿರೋದ್ರಿಂದ ಮೆಂತೆಕಾಳು ಏನು ಮಾಡುತ್ತೆ, ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಬರದಂತೆ ತಡೆಯುತ್ತೆ. ತುಂಬ ಜನರಿಗೆ ಈಗ ಬೇವಿನ ಹಿಂಡಿ ಸಿಗಲ್ಲ, ಅಂಥವ್ರು ಏನು ಮಾಡ್ಬೋದು, ಈ ಒಂದು ಮೆಂತೆಕಾಳನ್ನು ಕೂಡ ಬಳಸ್ಬೋದು. ಯಾಕಂತಂದರೆ ಅದರಲ್ಲಿರುವಂಥ ಎಲ್ಲ ಅಂಶ ಈ ಒಂದು ಮೆಂತೆಕಾಳಿನಲ್ಲೂ ಕೂಡ ನಮಗೆ ಸಿಗುತ್ತೆ. ಇದರಿಂದ ಇರುವೆಗಳು ಬರಲ್ಲ, ಮಣ್ಣಿನಲ್ಲಿ ಫಂಗಸ್ ಆಗಲ್ಲ. ಅಷ್ಟೇ ಅಲ್ಲ, ಇವಾಗ ನಾವು ಇದನ್ನು ಏನು ಮಾಡ್ಬೋದು, ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ಲೂಸ್ ಆಗುತ್ತೆ, ಮಣ್ಣನ್ನು ಇದು ಹಗುರ ಮಾಡುತ್ತೆ, ಮಣ್ಣಿನಲ್ಲಿ ಏರಿಯೇಷನ್ ಚೆನ್ನಾಗಾಗುತ್ತೆ. ಹಾಗಾಗಿ ಗಿಡಗಳು ಬೇರುಗಳು ಚೆನ್ನಾಗಿ ಆಳವಾಗಿ ಬಿಟ್ಟು ಗಿಡದ ಓವರಾಲ್ ಗ್ರೋತ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಗಿಡಕ್ಕೆ ನಾನು ಕೆಲವು ದಿನಗಳ ಹಿಂದೆ ಇದೇ ಒಂದು ಪೌಡ್ರನ್ನು ಹಾಕಿದ್ದೆ. ಹಾರ್ಡ್ ಪ್ರೂನಿಂಗ್ ಮಾಡಾದ್ಮೇಲೆ ಇದರಲ್ಲಿ ತುಂಬ ಚೆನ್ನಾಗಿ ಇವಾಗ ಗ್ರೋತ್ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಮತ್ತೆ ಈ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಯಾವುದೇ ಫರ್ಟಿಲೈಸರ್ ನಿಮ್ಗೆ ತಿಳಿಸ್ಕೊಡೋದಕ್ಕೂ ಮುಂಚೆ ಮೊದಲು ನಾನು ಅದನ್ನು ಯೂಸ್ ಮಾಡಿನೇ ನಿಮಗೆ ತಿಳಿಸ್ಕೊಡೋದು. ಯಾಕಂತಂದರೆ ಯಾವುದೇ ಫರ್ಟಿಲೈಸರ್ ನಾವು ಯೂಸ್ ಮಾಡ್ದೇ ನಿಮಗೆ ಮೊದಲನೇದಾಗಿ ತಿಳಿಸ್ಕೊಟ್ರೆ ಅದರಿಂದ ಹೇಗೆ ರಿಸಲ್ಟ್ ಬರುತ್ತೆ ಅನ್ನೋದು ನಮಗೆ ಅಷ್ಟೊಂದು ಕನ್ಫರ್ಮ್ ಇರಲ್ಲ. ಹಾಗಾಗಿ ನಾನು ಹೇಳಿರುವಂಥ ಯಾವುದೇ ಫರ್ಟಿಲೈಸರ್ ನೀವೇನು ಮಾಡ್ಬೋದು, ಯಾವುದೇ ಡೌಟ್ ಇಲ್ಲದೆ ಭಯ ಇಲ್ಲದೆ ಬಳಸ್ಕೊಳ್ಬೋದು. ಇದನ್ನು ಎಷ್ಟು ದಿನಗಳಿಗೊಮ್ಮೆ ಹಾಕ್ಬೋದು? ನೀವು ಹದಿನೈದು ದಿನಕ್ಕೊಮ್ಮೆ ಒಂದು ಎರಡು ಚಮಚ ಹಾಕಿ, ಇದರಿಂದ ನಿಮಗೆ ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಕೂಡ ಸಿಗುತ್ತೆ. ಇದರ ಒಂದು ಬಯೋ ಎಂಜೈಮ್ ಮಾಡೋದನ್ನು ಕೂಡ ನಾನು ನಿಮಗೆ ಆಲ್ರೆಡಿ ಹಿಂದಿನ ವೀಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ನೋಡಿಲ್ಲ ಅವರು ಅದನ್ನು ಕೂಡ ನೋಡ್ಬೋದು. ನೆಕ್ಸ್ಟ್ ಲಿಕ್ವಿಡ್ ಏನು ಮಾಡ್ತಾ ಇದ್ದೀನಿ ಅಂತಂದರೆ ನಾನಿಲ್ಲಿ ಒಂದು ಡಬ್ಬದಲ್ಲಿ ಒಂದು ನೂರು ಎಮ್ ಎಲ್ ಅಷ್ಟು ನೀರಿನಲ್ಲಿ ಒಂದು ಎರಡು ಚಮಚ ಮೆಂತ್ಯಕಾಳು, ಎರಡು ಚಮಚ ಟೀ ಪೌಡರ್ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಒಂದು ಎರಡು ದಿನ ನೆನೆಸಿ, ಒಂದು ದಿನ ಬೇಡ ಎರಡು ದಿನ ನೆನೆಸಿ. ಇದರಿಂದ ನಿಮಗೆ ಸ್ಟ್ರಾಂಗಾಗಿ ಲಿಕ್ವಿಡ್ ಸಿಗುತ್ತೆ. ಆಮೇಲೆ ಇನ್ನೊಂದು ಡಬ್ಬದಲ್ಲಿ ಏನಿದೆ ಅನ್ನೋದನ್ನು ಮುಂದೆ ಹೇಳ್ತೀನಿ, ಯಾಕಂದರೆ ತುಂಬ ಜನ ವೀಡಿಯೋ ಸ್ಕಿಪ್ ಮಾಡ್ತೀರಾ, ಇಲ್ಲೇ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗೋದು. ಆಮೇಲೆ ನೋಡಿ, ಈ ಒಂದು ಟೀ ಪೌಡರ್ ಹಾಗೂ ಮೆಂತ್ಯಕಾಳಿನ ಒಂದು ಲಿಕ್ವಿಡ್ ಏನಿದೆಯಲ್ಲ, ಇದು ಒಂದು ಐವತ್ತು ಎಮ್ ಎಲ್ನಷ್ಟು ನನಗೆ ಸಿಕ್ಕಿದೆ. ಈ ಒಂದು ಟೀ ಪೌಡರ್ ಲಿಕ್ವಿಡನ್ನು ನಾವೇನು ಮಾಡಬೇಕು, ಇಲ್ಲಿ ಜರಡಿ ಹಿಡ್ಕೊಳ್ಬೇಕು. ಇದನ್ನು ನೀವು ಹಾಗೆ ಕಾಳಿನ ಸಮೇತ ಹಾಕಿದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈ ಮೆಂತೆ ಕಾಳುಗಳು ಜರ್ಮಿನೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ಲಿಕ್ವಿಡ್ ಮಾಡಿದಾಗ ನೀವು ಜರಡಿ ಹಿಡ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ನೀವು ಇದನ್ನು ಪೌಡ್ರ್ ಆವಾಗಲೇ ನಾವು ಮಾಡಿದ್ದಲ್ಲ, ಆ ರೀತಿ ಪೌಡ್ರ್ ಮಾಡಿ ನೆನೆಸಿ ಡೈರೆಕ್ಟಾಗಿ ಹಾಕ್ಬೋದು. ಆದರೆ ಅಖಂಡ ಈ ಕಾಳುಗಳು ಪೌಡ್ರ್ ಆಗದೇ ಹೋಲ್ ಗ್ರ್ಯಾನ್ಸ್ ಗ್ರ್ಯಾನ್ಯೂಲ್ಸ್ ಏನಿದೆಯಲ್ಲ ಅದನ್ನು ಮಣ್ಣಿನಲ್ಲಿ ಹಾಕಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಅದು ಜರ್ಮಿನೇಟ್ ಆಗಿ ಗಿಡಗಳಾಗತ್ತೆ. ಆಮೇಲೆ ನೋಡಿ, ಒಂದು ಐವತ್ತು ಎಮ್ ಎಲ್ನಷ್ಟು ಅದೇನು ಲಿಕ್ವಿಡ್ ಸಿಕ್ಕಿತ್ತಲ್ಲ ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಗಿಡಗಳ ಮೇಲೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ನೈಟ್ರೋಜನ್ ಎಲೆಗಳಿಗೆ ಡೈರೆಕ್ಟಾಗಿ ನೈಟ್ರೋಜನ್ ಸಿಗುತ್ತೆ. ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಆ್ಯಫಿಡ್ಸ್, ಮಿಲಿ ಬಗ್ಸ್, ಇರುವೆಗಳು ಇವೆಲ್ಲವೂ ಕೂಡ ಏನಾಗುತ್ತೆ, ದೂರ ಹೊರಟೋಗುತ್ತೆ. ಆ ಗಿಡ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಫೋಟೋಸಿಂಥೆಸಿಸ್ ಕ್ರಿಯೆ, ಇದರಲ್ಲಿ ಮೆಗ್ನೇಷಿಯಮ್ ಇದೆ. ನಾವು ಏನು ಎಪ್ಸಮ್ ಸಾಲ್ಟನ್ನು ಹಾಕ್ತೀವಲ್ಲ, ಆ ಎಪ್ಸಮ್ ಸಾಲ್ಟ್ನಲ್ಲಿರುವಂಥ ಮೆಗ್ನೇಷಿಯಮ್ ಅಂಶ ಇದರಲ್ಲಿರೋದ್ರಿಂದ ಫೋಟೋಸಿಂಥೆಸಿಸ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹೆಚ್ಚಾಗಿ ಅಲ್ಲಿ ಇಳುವರಿ ಹೆಚ್ಚಾಗುತ್ತೆ. ಆಮೇಲೆ ಎಲೆಗಳು ಕೂಡ ದೊಡ್ಡ ಗಾತ್ರದಲ್ಲಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಒಂದು ಬಟನ್ ರೋಸ್. ಇದು ತುಂಬಾ ಗಿಡ ಏನಾಗಿತ್ತು, ಹಾಳಾಗೋಗ್ಬಿಟ್ಟಿತ್ತು. ಇದರಲ್ಲಿ ಯಾವುದೇ ರೀತಿಯ ಗ್ರೋತ್ ಇರಲಿಲ್ಲ. ನಾನು ಇದರಲ್ಲಿ ಚೆನ್ನಾಗಿ ವರ್ಕ್ ಮಾಡಿ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಹಾಕಿ ಕ್ಲೀನಾಗಿ ಗಿಡವನ್ನು ಇಟ್ಕೊಂಡಿರೋದ್ರಿಂದ ಇದರಲ್ಲೂ ಕೂಡ ನೋಡಿ ಇವಾಗ ಮೊಗ್ಗು ಬರ್ತಾ ಇದೆ. ನಾವು ಯಾವುದೇ ಗಿಡದಿಂದ ಇಳುವರಿಯನ್ನು, ಹೂಗಳನ್ನು ಪಡ್ಕೊಳ್ಬೇಕು ಅಂತಂದರೆ ಅದರ ಬಗ್ಗೆ ಕಂಪ್ಲೀಟಾಗಿ ನಾವು ಅಭ್ಯಾಸ ಮಾಡಬೇಕು. ಅಂದಾಗ ಮಾತ್ರ ನಮಗೆ ಈ ರೀತಿಯ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ನೋಡಿ, ಇದನ್ನು ನೀವು ಇವಾಗ ಬಿಸಿಲು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದ್ರಿಂದ ಒಂಬತ್ತರಿಂದ ಹತ್ತು ಗಂಟೆಯ ಒಳಗಡೆ ಸ್ಪ್ರೇ ಮಾಡಿ, ಇಲ್ಲ ಅಂತಂದರೆ ಐದು ಗಂಟೆಯ ನಂತರ ಗಿಡಗಳಿಗೆ ಸ್ಪ್ರೇ ಮಾಡಿ. ನೋಡಿ, ಇದರಲ್ಲೂ ಕೂಡ ಎಷ್ಟೊಂದು ಮೊಗ್ಗಿದೆ. ಒಂದೇ ಬ್ರಾಂಚ್ನಲ್ಲೇ ಐದರಿಂದ ಆರು ಮೊಗ್ಗುಗಳಿದೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು, ಯಾವಾಗಲೂ ನಮಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡಲ್ಲ. ಇದರಿಂದ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆಮೇಲೆ ಇನ್ನೊಂದು, ಈ ರೀತಿ ಕೆಂಪು ಚಿಗುರು ಏನು ಬರುತ್ತಲ್ಲ ದಾಸವಾಳ ಗಿಡದಲ್ಲಿ, ಅದಕ್ಕೆ ಮಾತ್ರ ನೀವು ಕಂಪಲ್ಸರಿ ಇದನ್ನು ಸ್ಪ್ರೇ ಮಾಡಿ. ಇದರಲ್ಲಿ ತುಂಬಾ ಅಫಿಡ್ಸ್, ಗ್ರೀನ್ ಅಫಿಡ್ಸ್ ತುಂಬ ಅಟ್ಯಾಕ್ ಮಾಡುತ್ತೆ. ಆ ಗ್ರೀನ್ ಅಫಿಡ್ಸ್ ಅಟ್ಯಾಕ್ ಮಾಡಬಾರ್ದು ಅಂತಂದರೆ ಈ ಒಂದು ಲಿಕ್ವಿಡನ್ನು ನೀವು ಸ್ಪ್ರೇ ಮಾಡಲೇಬೇಕು. ಯಾಕಂತಂದರೆ ಇದು ಕಹಿ ಆಗಿರೋದ್ರಿಂದ ಕಹಿ ಅಂಶ ಆ ಕೀಟಗಳಿಗೆ ಇಷ್ಟ ಆಗಲ್ಲ. ಆಮೇಲೆ ಹೂಗಳ ಮೇಲೆ ಸ್ಪ್ರೇ ಮಾಡಬೇಡಿ, ಇದರಿಂದ ಅದರ ಒಂದು ಲೈಫ್ ಏನಾಗುತ್ತೆ ಕಡಿಮೆ ಆಗುತ್ತೆ, ಬೇಗ ಅವು ಹಾಳಾಗೋಗುತ್ತೆ. ಹಾಗಾಗಿ ಮೊಗ್ಗಿನ ಮೇಲೆ ಮಾಡಿ, ಎಲೆಯ ಮೇಲೆ ಮಾಡಿ, ಕಾಂಡದ ಮೇಲೆ ಮಾಡಿ, ಹೂವಿನ ಮೇಲೆ ಕಂಪ್ಲೀಟಾಗಿ ಅರಳಿರುವಂಥ ಹೂವಿನ ಮೇಲೆ ಯಾವುದೇ ರೀತಿಯ ಸ್ಪ್ರೇ ಮಾಡಬೇಡಿ. ಆಮೇಲೆ ಈ ಲಿಕ್ವಿಡನ್ನು ಮಣ್ಣಿನಲ್ಲಿ ಹಾಕಬೇಕಲ್ವಾ, ಸೊ ಇನ್ನೊಂದು ಡಬ್ಬದಲ್ಲಿ ಏನಿದೆ ಅನ್ನೋದನ್ನು ಮುಂದೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನು ಆವಾಗಲೇ ರೆಡಿ ಮಾಡ್ಕೆ ಇಟ್ಕೊಂಡಿರುವಂಥ ಮೆಂತ್ಯ ಕಾಳೇನಿತ್ತಲ್ಲ, ಅದರಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಅದರಲ್ಲಿ ನಾನು ನಾರ್ಮಲ್ ನೀರನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಇನ್ನೊಂದು ವಸ್ತು ಏನು ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರ್. ಪೌಡ್ರ್ ಮಾಡಿಟ್ಕೊಂಡಿರುವಂಥ ಬಾಳೆಹಣ್ಣಿನ ಸಿಪ್ಪೆ ಪೌಡ್ರ್ ಏನಿದೆಯಲ್ಲ ಅದನ್ನು ಕೂಡ ನಾನು ಒಂದು ಎರಡು ದಿನ ನೆನೆಸಿದ್ದೀನಿ. ಇದರಲ್ಲೂ ಕೂಡ ಎನ್ ಪಿ ಕೆ ಇದೆ, ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಮೆಗ್ನೀಷಿಯಮ್ ಇದೆ. ಈ ಒಂದು ಲಿಕ್ವಿಡನ್ನು ನಾವು ಮೆಂತ್ಯಕಾಳು ಮತ್ತು ಟೀ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ನೋಡಿ ಬಟನ್ ರೋಸು ಬಂಚಸ್ನಲ್ಲಿ ಹೂಗಳು ಬಿಟ್ಟಿದೆ. ಇದು ನಾನು ಲಾಸ್ಟ್ ವಿಡಿಯೋ ಮಾಡಿದಾಗ ಇದು ಕೇವಲ ಒಂದು ಬೆಸಲ್ ಶೂಟ್ ಆಗಿತ್ತು. ಆ ಬೆಸಲ್ ಶೂಟ್ನಲ್ಲಿ ನೋಡಿ ನಾಲ್ಕು, ಐದು, ಆರು ಹೂಗಳು ಬಂದಿದೆ. ಈ ರೀತಿ ಬರಬೇಕು ಅಂತಂದರೆ ನೀವು ನಾನು ಹೇಳಿರುವಂಥ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ ನೋಡಿ. ಆದರೆ ಮಣ್ಣಿನಲ್ಲಿ ರೈಸ್ ಹಸ್ಕನ್ನು ಮಿಕ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದರಿಂದ ನಿಮಗೆ ಬೆನಿಫಿಟ್ಸ್ ತುಂಬ ಇದೆ. ಇದನ್ನು ನಾನು ಮೇಲಿನ ಮೇಲೆ ಹೇಳ್ತಾ ಇರೋದು. ನಾನು ನಿನ್ನೆ ವಿಡಿಯೋ ಹಾಕಿದ್ನಲ್ಲ ಕರಿಬೇವಿನ ಗಿಡದ ಬಗ್ಗೆ, ಅದ್ರ ಬಗ್ಗೆ ಅದರಲ್ಲೂ ಕೂಡ ಹೇಳಿದ್ದೀನಿ ನೋಡಿ. ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಯ ಪೌಡರ್, ಆಮೇಲೆ ಟೀ ಪೌಡ್ರ್ ಹಾಗೂ ಮೆಂತ್ಯ ಕಾಳನ್ನು ಏನು ಸೋಕ್ ಮಾಡಿದ್ವಲ್ಲ ಆ ಒಂದು ಲಿಕ್ವಿಡ್ ಏನಿದೆಯಲ್ಲ ಒಂದು ನೂರು ಎಮ್ ಎಲ್ನಷ್ಟುನೆಗೆ ನಾನು ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡಗಳಿಗೆ ಒಂದು ನೂರ ಐವತ್ತು ಎಮ್ ಎಲ್ನಷ್ಟು ಹಾಕ್ತಾಯಿದ್ದೀನಿ. ಹೆಚ್ಚಿಗೆ ಹಾಕಬೇಡಿ, ಇದು ಸ್ಟ್ರಾಂಗ್ ಆಗಿರೋದ್ರಿಂದ ಲೈಟಾಗಿ ಹಾಕಿ, ಕಡಿಮೆ ಹಾಕಿದ್ರೂ ಕೂಡ ನಮಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಗಿಡದಲ್ಲಿ ಹೂವಿನ ಸುರಿಮಳೆ ಆಗಬೇಕು ಅಂತಂದರೆ ಏನೆಲ್ಲ ಕಷ್ಟಪಡಬೇಕು, ಯಾವ ರೀತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹೈಪ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. Take care. Bye.